ಲೋ ಇದೇನ್ಲ ಚಂದು, ಮಂತಾವಲನೇ ಇದೆಯಲ್ಲ ಇನ್ನು? ಥೂ ನಿನ್ನ ನೀನು ನೆಮ್ಕೊಂಡ್ಬಿಟ್ರೆ ಅಷ್ಟೇ ಕಳ್ಳ ಚಂದು. ನಿನ್ನೆನೆ ಹೇಳಿದಾನೆ, ಲೋ ನಾಳೆ ಭಾನುವಾರ ಐತೆ, ಹೋಗ್ಬಿಟ್ಟು ಎಲ್ಲಾದ್ರೂ ಆಟ ಆಡಕ್ ಹೋಗೋಣ ಅಂತ ಕಣಲೋ, ಎಲ್ಲಾರು ತೋಟದ ಹೋಗೋಣ ಅಂತ ಹೇಳ್ಬಿಟ್ಟು ನಾನ್ ಕಾಯ್ಕೊಂಡಿದ್ರೆ ಇಷ್ಟೊತ್ತಾದ್ರೂ ಕಾಯ್ಕೊಂಡು ಕಾದು ಕಾದು ನಾನು ಬಂದೆ. ಇಂಥ ಕೆಲಸ ಎಲ್ಲ ಮಾಡೋದು. ಬರಲ್ಲ ಅಂದಿದ್ರೆ ನಮ್ಮ ಅಜ್ಜಿ ಜೊತೆ ನಾನು ಹೊಲಕಾರ ಹೋಗ್ತಿದ್ನಪ್ಪ. ಹೇಳದ್ ಹೇಳ್ಬಿಟ್ಟು ಮಂತಾವ್ಲನೇ ಇದ್ದಾನೆ, ಯಾಕೆ ಅರೆ ಹೊಡೆಯಕ್ಕೆ ಹೋಗಲ್ಲ. ಇನ್ನೊಂದ್ ದಿವಸ ನನ್ಗೆಲ್ಲಾರು ಕರೆದ್ಗಿರ್ದ್ಯಾ ನೀನು?
ಲೋ ಸುನಿಲ, ಸುಮ್ನಿರು, ನಿನ್ಗೇನ್ ಗೊತ್ತೈತೆ? ನಿಮ್ಮಂದಂತೂ ಏನು ಭಯಲ್ಲ ಕಣಲೋ, ನಮ್ಮಂದ್ಲ ಹಂಗಲ್ಲ. ನಿಮ್ಮಂದ್ಲಿ ನಿಮ್ಮಮ್ಮ ಏನಾರು ಭಯಕ್ ಬಂದ್ರೆ ನಿಮ್ಮ ಅಜ್ಜಿ ಸುಮ್ನಾಗ್ಸುತ್ತೆ ಹಂಗ. ನಮ್ಮಂದ್ಲ ಹಂಗಲ್ಲ ಕಣೋ, ಮಕ್ ಮಕ್ಕನೇ ನೆಕ್ಕಣಂಗ್ ಹೋಗೈತ್ ನಮ್ಮಮ್ಮಯ್ಯ ಗೊತ್ತಾ? ನಮ್ಮಮ್ಮ ಹಿಂಗೆ ಕಣ್ ತಪ್ಸಿ ಬರೋಷ್ಟೊತ್ತಿಗೆ ನನ್ಗೆ ಅದೇನೇ ಒಂದ್ ದೊಡ್ಡ ಕೆಲಸ ಆಗುತ್ತೆ, ನಿಂಗೇನ್ ಗೊತ್ತ ಹೇಳು. ಮೊನ್ನೆ ಬೇರೆ ನಾವು ಆ ತೋಟದ ಹತ್ರ ಹೋಗ್ಬಿಟ್ಟು ತೆಂಗಿನಕಾಯಿ ಕೀಳ್ತಿದ್ದು ನೋಡು, ಆ ಶಂಕರಾಜ ಬಂದ್ಬಿಟ್ಟು ಬೇರೆ ಹೇಳ್ಬಿಟ್ಟೈತ್ ನಮ್ಮ ಅಮ್ಮಂಗೆ. ನಮ್ಮ ಅಮ್ಮಯ್ಯ ಏನಿಲ್ಲ ಮಕ್ ಮಕ್ಕಕ್ಕೆ ಮುಗಿತೈತೆ. ನಮ್ಮಮ್ಮ ಹಿಂಗೆ ಸುಳ್ಳು ಹೇಳಿ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯ್ತು ನೋಡು. ನೀನೇನೋ ಬಂದ್ಬಿಟ್ಟು ಬೈತೀಯಪ್ಪ, ನನ್ ಕಷ್ಟ ಒಂಚೂರು ಅರ್ಥ ಮಾಡ್ಕೋಬೇಕಡಲ್ಲ ಸುನಿಲ.
ನಿಂದ್ ಯಾವಾಗ್ಲೂ ನನಗೆ ಇದೇ ರೋದ್ನೆ ಕಡ್ಲ ಚಂದು ನಿಂದು. ಸರಿ ಸರಿ ಆಯ್ತು ಬಿಡು. ನಡಿಯನ್ ಹೋಗೋಣ, ಎಲ್ಲಾದ್ರೂ ಆಟ ಆಡಕಾರ ಹೋಗೋಣ. ಸಾಕ್ ಮಾತಾಡಿದ್ದು.
ಲೋ ಸುನಿಲ, ವಿಷಯ ಗೊತ್ತಾಯ್ತಲ್ಲ? ಅದೇ ಕಣೋ, ನಮ್ ಇವನಿದಾನಲ್ಲ, ಅದೇ ಕಣ ನಮ್ ಕ್ಲಾಸ್ಮೇಟ್ ಪ್ರವೀಣ. ಪ್ರವೀಣಂಗೆ ಅವ್ರ ಅಪ್ಪಯ್ಯ ಹೊಸ ಗೇರ್ ಸೈಕಲ್ ಕೊಡ್ಸೈತ್ ಕಣೋ, ಮಸ್ತ್ ಆಗೈತ್ ಕಣ. ಹೆಂಗೈತ್ ಗೊತ್ತಾ? ನೆನ್ನೆ ಅವನು ರೋಡ್ನಲ್ಲಿ ಆಟ ಆಡ್ತಿದ್ನ, ಪೂಜೆ ಎಲ್ಲ ಮಾಡ್ಬಿಟ್ಟು ಹೂವಿನಾರ ಎಲ್ಲ ಹಾಕೊಂಡು ಗೇರ್ ಸೈಕಲ್ ಹೊಡಿತಾ ಆಟ ಆಡ್ತಿದ್ನ. ಹೆಂಗ್ ಕಾಣ್ತಿದ್ದ ಗೊತ್ತೇನು ಗೇರ್ ಸೈಕಲ್ ಮೇಲೆ ಓಡಿಸ್ತಿರ್ಬೇಕಾದ್ರೆ ಸಕ್ಕದಾಗಿತ್ ಕಣೋ. ಸುಮ್ನೆ ಹಿಂಗ್ ತುಳಿದ್ರು ಸ್ಪೀಡಾಗಿ ಹೋಗುತ್ತಂತೆ ಕಣೋ, ಗೇರ್ ಹಾಕೊಂಡ್ ಹೊಡೆದ್ರೆ ಸಕ್ಕತ್ತಾಗಿದೆ. ನಾನ್ ಸುಮ್ನೆ ನೋಡ್ಕೊಂಡ್ ಬಂದ್ಬಿಟ್ಟೆ ಕಣ ಅಷ್ಟೇ ಕಣ. ಮತ್ತೆ ತಿರ್ಗ ಬೇರೆ ಮೊನ್ನೆ ಬೇರೆ ನಾವ್ ಎದುರಿಸಿದ್ದು ನೋಡು, ತಿರ್ಗಾ ಹೋದ್ರೆ ಸರಿ ಆಗಲ್ಲ ಅಂತ ನಾನೇನ್ ಹೋಗ್ಲಿಲ್ಲ ಕಣ. ಸಖತ್ತಾಗೈತ್, ಬರ್ತೀಯ? ಹೋಗ ಒಂದ್ ರೌಂಡ್ ಆಟ ಆಡ್ಕೊಂಡ್ ಬರೋಣ.
ಹೌದೇನಲ್ಲ ಪ್ರವೀಣನು? ಹ್ಞೂ ಕಣೋ, ತಗೊಂಬರ್ತಾರ ಬಿಡಪ್ಪ. ಅವ್ರ ಮನ್ಲಂತೂ ಅವ್ರ ಶ್ರೀಮಂತು ತಗೊಂಬರ್ತಾರಪ್ಪ. ನಮ್ಮಲ್ಲಿ ನಾವು ಕೇಳಕ್ಕಾಗಲ್ಲ ಏನಿಲ್ಲ, ಇರೋ ಸೈಕಲ್ ಓಡಿಸ್ಬೇಕು ಅಷ್ಟೇ ಕೇಳಿದ್ರೆ. ಇನ್ನ ಸ್ಕೂಲ್ಗೆ ಇನ್ನೇನು ಊರ ಹತ್ರನೇ ಸ್ಕೂಲ್ ಐತೆ, ನಡ್ಕೊಂಡು ಹೋಗ್ರಿ ಅಂತಾರೆ. ಏನು ಮಾಡಕ್ಕಾಗಲ್ಲ. ಮತ್ತೆ ಸಕ್ಕತ್ತಾಗೈತ, ಚೆನ್ನಾಗೈತಲ್ಲ ಚಂದು?
ಹ್ಞೂ ಕಣೋ ಸುನಿಲ, ಹೆಂಗೈತ್ ಗೊತ್ತಾ? ನೀನ್ ನೋಡ್ಬೇಕಣ, ಮಸ್ತಾಗೈತೆ. ನನ್ಗಂತೂ ಆ ಸೈಕಲ್ ನೋಡಿ ಏನಾರ ಮಾಡಿ ಒಂದ್ ರೌಂಡ್ ಆದ್ರೂ ಓಡಿಸ್ಬೇಕಂತ ಸಖತ್ ಇಷ್ಟ ಆಗ್ಬಿಟ್ಟೈತ್ ಕಣ ಸುನಿಲ. ಮತ್ತೆ ಏನ್ ಮಾಡೋದು, ಸುಮ್ನೆ ಅನ್ಯಾಯವಾಗಿ ಬೇರೆ ಅವನಿಗೆ ಅವತ್ತು ಎದುರಿಸ್ಬಿಟ್ವಾ. ಅವ್ನ್ ಕೊಡ್ತಾನ ಕೊಡಲ್ಲಪ್ಪ, ಅದೇ ನನಗ್ ಡೌಟ್ ಬರ್ತೈತೆ. ಏನ್ ಮಾಡೋಣ?
ಲೋ ಚಂದು, ಸುಮ್ನಿರು, ನೀನೇನ್ ತಲೆ ಕೆಡಿಸ್ಕೊಬೇಡ. ಅವ್ನ್ ತಾವ ಇಸ್ಕೊಂಡ್ ಹೊಡಿಯೋದೇನ್ ದೊಡ್ಡದಲ್ಲ. ಒಂದ್ ಕೆಲ್ಸ ಮಾಡೋಣ, ಈಗ ಆಟ ಆಡ್ತಿರ್ತಾನೆ, ಹೊಸ ಸೈಕಲ್ ಬೇರೆ ಅಲ್ವಾ, ರೋಡ್ ತಾವೆಲ್ಲಾರ ಆಟ ಆಡ್ತಿರ್ತಾನೆ. ನಡಿ ಹೋಗೋಣ. ಇಬ್ರು ಹೋಗ್ಬಿಟ್ಟು ಏನಾದ್ರೂ ಡೌ ಮಾಡ್ಬಿಟ್ಟು ಇಬ್ರು ಒಂದೊಂದ್ ರೌಂಡ್ ಹೊಡಿಯೋಣ ನಡಿ, ತಲೆ ಕೆಡ್ಸ್ಕೊಬೇಡ ನೀನು. ಮೊದ್ಲು ಅವನಿಗೆ ಫುಲ್ ಉಪಾಯ ಮಾಡೋಣ ನಡಿ, ಮೊದ್ಲು ಏನಾದ್ರೂ ಮಾಡಿ ಉಪಾಯ ಮಾಡಿ ಆಮೇಲೆ ಸೈಕಲ್ ಇಸ್ಕೊಂಡು ಇಬ್ರು ಒಂದೊಂದ್ ರೌಂಡ್ ಸರಿಯಾಗಿ ಹೊಡೆದ್ಬಿಡೋಣ ನಡಿ ನೋಡೋಣ. ನನ್ಗೂನು ಗೇರ್ ಸೈಕಲ್ ನೋಡ್ತಿದ್ರೆ ನನ್ಗೂ ಹೊಡಿಬೇಕನ್ನಿಸ್ತೈತೆ. ನೀನ್ ಹೇಳ್ತಿರೋದ್ ನೋಡಿದೇನೆ. ನಡಿ ಮೊದ್ಲು ಹೋಗ್ ಬರೋಣ.
ಆಗ ಅಲ್ಲಿ ನೋಡು ಸುನಿಲ, ಅಲ್ಲೇನೇ ಕೈಯಿಂದ ದೂಕ್ಕೊಂಡು ಹೋಗ್ತಿದ್ದಾನೆ. ನೋಡಲಿ ಹೆಂಗೈತೆ ಸೈಕಲ್, ಚೆನ್ನಾಗೈತೆ ಅಲ್ವೇಲ್ಲ ಸುನಿಲ? ಸಖತ್ತಾಗೈತೆ ಕಣೋ. ನನ್ಗಂತೂ ಅದನ್ನ ನೋಡ್ಬಿಟ್ರೆ ಆಯ್ತು, ಒಂದ್ ರೌಂಡ್ ಹೋಗ್ಬಿಡೋಣ ಅನಿಸ್ತೈತೆ ಕಣೋ ಸುನಿಲ. ನೋಡಲಿ ಹೆಂಗೈತೆ. ಆ ನನ್ನ ಮಗಂಗೆ ಇನ್ನೊಂದು ಪೆಟ್ಲು ತುಳಿಯಕ್ಕೂ ಬರಲ್ಲ ಕಣಲೋ ಸುನಿಲ. ಅದಕ್ಕೆ ನೋಡಲಿ ತಳ್ಳಾಡ್ಕೊಂಡು ಹೋಗ್ತಿದ್ದಾನೆ ತಳ್ಕೊಂಡು. ನಮ್ಮಂತವ್ರಿಗೆ ಏನಾರ ಸಿಗ್ಬೇಕಿತ್ತು. ಹೂ, ಏನ್ ಮಾಡ್ತೀಯ ಬಿಡು, ಇನ್ನೇನು ಮಾಡಕ್ಕಾಗಲ್ಲ. ಅಲ್ಲಿ ನೋಡ ಅವನು ತಳ್ಕೊಂಡು ಹೋಗ್ತಿರೋದು ಸುನಿಲ. ನೋಡಿದೇನೆ ನನಗೇನೇ ಒಂಥರ ನಾಚಿಕೆ ಆಗುತ್ತೆ ಕಣಪ್ಪ. ಈ ನನ್ನ ಮಗ ಇಷ್ಟುದ್ದ ಇಷ್ಟು ದೊಡ್ಡವನಾದ್ರೂ ಇನ್ನು ತುಳಿಯೋದೇ ಇಲ್ವಲ್ಲ ಸುನಿಲ, ಕಲ್ತೇ ಇಲ್ಲ. ನಾವು ನೋಡು ಕುಳ್ಳು ಕುಳ್ಳಕ್ಕಿದ್ರು ಹೆಂಗ್ ಹೊಡಿತಿದೀವಿ, ಅವನು ಇಷ್ಟುದ್ದ ಇದ್ದಾನಪ್ಪ. ಇನ್ನೂ ಬರೀ ಸೈಕಲ್ ತುಳಿಯಕ್ಕೆ ಬರಲ್ವಲ್ಲ ಅವನಿಗೆ.
ಲೋ ಲೋ ಚಂದು, ಸುಮ್ನಿರಲೋ, ಏನು ಭಯಬೇಡ. ಉಪಾಯದಿಂದ ಸೈಕಲ್ ಇಸ್ಕೊಂಡು ಡೈಲಿ ಓಡಾಡ್ಸ್ಬೋದು ಕಣೋ. ಅವ್ನಿಗೆ ಆಟ ಆಡ ತಗೊಂಬರ್ತಾನ ನೋಡು, ನಾವು ಓಡಾಡ್ಸ್ಬೋದು ಕಣ. ನಡಿ ಮೊದ್ಲು, ಏನು ಭಯಕ್ ಹೋಗ್ಬೇಡ ಕಣ ಅವನಿಗೆ. ಆಗ ಇದೆಲ್ಲ ಪ್ರವೀಣ, ಸೈಕಲ್ ತಗೊಂಬಂದಿಯಲ್ಲ ಹೊಸ ಗೇರ್ ಸೈಕಲ್, ಸಕ್ಕತ್ತಾಗೈತ್ ಕಣೋ ಸೈಕಲ್ ಮಾತ್ರ. ನನ್ಗಂತೂ ನೋಡಿ ಸಖತ್ ಖುಷಿ ಆಗೋಯ್ತು ಕಣ ನಿನ್ ಸೈಕಲ್ ನೋಡಿ. ಸೂಪರ್ ಆಗೈತ್ ಕಣೋ, ಹೆಂಗ್ ಕಾಣಿಸ್ತಿದ್ಯಾ ನೋಡು ಆ ಸೈಕಲ್. ನಿನ್ಗೂ ನಾನು ಸೂಪರ್ ಆಗಿ ಕಾಣಿಸ್ತಿದ್ಯಾ ಕಣ. ನಾನಂತೂ ನೋಡ್ಬಿಟ್ಟು ಸಖತ್ ಖುಷಿ ಆಗೋಯ್ತು ಕಣ ನನ್ಗಂತೂ. ನಮ್ಮೂರಲ್ಲೇನೆ ನೀನೇನೆ ಫಸ್ಟ್ ಗೇರ್ ಸೈಕಲ್ ತಗೊಂಬಂದು ಓಡಿಸ್ತಿರೋದು ಕಣ ಪ್ರವೀಣ. ಸಖತ್ತಾಗೈತ್ ಕಣ, ನನ್ಗಂತೂ ಸಖತ್ ಇಷ್ಟ ಆಗೋಯ್ತು ನೋಡು ಸೈಕಲ್ ನೋಡ್ಬಿಟ್ಟು. ಕಲರ್ ನೋಡು, ರೆಡ್ ಕಲರ್ ಬ್ಲಾಕ್ ಕಲರ್ ಎರಡು ಮಿಕ್ಸ್ ಕಲರ್ ಸೂಪರ್ ಆಗೈತ್ ಕಣಲೋ ಪ್ರವೀಣ.
ಹ್ಞೂ ಕಣೋ ಸುನಿಲ, ಹೊಸ ಸೈಕಲ್ ನಂದು ನೋಡಿ ಹೆಂಗೈತೆ, ಚೆನ್ನಾಗೈತಾ? ಹಾ, ನಮ್ಮ ಅಪ್ಪಯ್ಯ ನಿನ್ನೆಯಿಂದನೂ ಹೊಸ ಸೈಕಲ್ ತಗೊಂಬಂದ್ ಕೊಡ್ತು ಕಣೋ. ನೋಡಿ ಹೆಂಗೈತೆ. ನಾನು ಹೇಳಿದ್ದೆ, ಅಪ್ಪಯ್ಯ ಅಪ್ಪಯ್ಯ ನನಗೆ ಸೈಕಲ್ ಹೊಡಿಯಕ್ ಬರಲ್ಲ, ಅವ್ನು ಸೈಕಲ್ ತಗೊಂಬಂದ್ ಕೊಡಪ್ಪಯ್ಯ ಅಂತ ಹೇಳಿದ್ದೆ. ನಮ್ಮ ಅಪ್ಪ ನಿನ್ನೆ ತಗೊಂಬಂದ್ ಕೊಟ್ಟೈತೆ ನೋಡು, ಚೆನ್ನಾಗೈತಲ್ವಾ?
ಯಾರ್ಲಿ ಇವನು? ಸಖತ್ತಾಗೈತ್ ಕಣ ಸೈಕಲ್, ನಾನೇ ಹೇಳ್ತಿಲ್ವಾ ಸೂಪರ್ ಆಗೈತ್ ಕಣೋ. ನಿನ್ಗಿನ್ನೂ ಸೈಕಲ್ ಓಡ್ಸಕ್ ಬರಲ್ವಾ? ಅದ್ಯಾಕೆ ಹಿಂಗ್ ತಳ್ಕೊಂಡ್ ಹೋಗ್ತಿದ್ಯಾ? ಓಡ್ಸೋ ಸೈಕಲ್ ಓಡ್ಸ್ ನೋಡು ಒಂದ್ಸಲಿ, ನಾನ್ ನೋಡ್ತೀನಿ ನೀನ್ ಹೆಂಗ್ ಕಾಣ್ತೀಯ ಅಂತ.
ಲೋ ಲೋ ಸುನಿಲ, ಏನ್ ಗೊತ್ತೇನಾ, ನನ್ಗೆ ಓಡ್ಸಕ್ ಬರಲ್ಲ ಕಣೋ, ಅದಕ್ಕೆ ದೂಕ್ಕೊಂಡು ಓಡಾಡ್ತಿದೀನಿ. ಹೊಸ ಸೈಕಲ್ ನೋಡು, ಅದಕ್ಕೆ ದೂಕ್ಕೊಂಡು ಓಡಾಡ್ತಿದೀನಿ. ಅಪ್ಪಿತಪ್ಪಿ ಏನಾದ್ರೂ ಬಿದ್ದು ಏನಾದ್ರೂ ಹಾಳಾಗ್ಬಿಟ್ರೆ ನಮ್ಮ ಅಪ್ಪಯ್ಯ ಏನಿಲ್ಲ ಮಕ್ಕೋಗಿಯುತ್ತೆ. ಅದಕ್ಕೆ ಸುಮ್ಮನೆ ಹಿಂಗ್ ನೂಕೊಂಡು ಓಡಾಡ್ತಿದೀನಿ ಕಣ.
ಲೋ ಪ್ರವೀಣ, ಥೂ ನಿನ್ನ ಇಂಥ ಸೈಕಲ್ ತಗೊಂಡ್ಬಿಟ್ಟು ಹಿಂಗೆ ಓಡಾಡ್ತಿದ್ರೆ ಸರಿ ಆಗುತ್ತೇನಲ್ಲೋ? ನೀನ್ ಹತ್ತು, ನಾನ್ ಕಲಿಸ್ತೀನಿ. ನಾವ್ ಹಿಂದೆ ಕುತ್ಕೊಂಡ್ಬಿಟ್ಟು ಈ ಆ ಕಡೆ ಈ ಕಡೆ ನಾನು ಚಂದು ಇಬ್ರು ಆ ಕಡೆ ಈ ಕಡೆ ಇಟ್ಕೊಂಡಿರ್ತೀವಿ. ನೀನ್ ತಲೆ ಕೆಡಿಸ್ಕೊಬೇಡ, ನೀನ್ ಹತ್ತಿ ತುಳಿತಿರು ಸುಮ್ನೆ ಅದೇ ಬಂದ್ಬಿಡುತ್ತೆ ಅಷ್ಟೇನೇನೆ, ಇನ್ನೇನಿಲ್ಲ, ದೊಡ್ಡ ಮಹಾವಿದ್ಯೆ ಏನಲ್ಲ ಕಣೋ. ಕುತ್ಕೊಂಡ್ ನಡಿ.
ಲೋ ಲೋ ಸುನಿಲ, ಬೇಡ ಕಣೋ, ಇನ್ನೊಂದ್ 2 ದಿವಸ ಹಿಂಗೆ ಆಟ ಆಡಿಸ್ತೀನಿ. ಆಮೇಲೆ ಬೇಕಾದ್ರೆ ನೀನು ಚಂದು ಎಲ್ಲ ಇಲ್ಲ ಯಾವಾಗ್ಲೂ ಇಲ್ಲೇ ಇರ್ತೀರ ನೋಡು. ಯಾವತ್ತಾದ್ರೂ ಒಂದ್ ದಿವಸ ಹೇಳ್ತೀನಿ ಕಣ. ಅವತ್ತು ಬೇಕಾದ್ರೆ ಆ ಕಡೆ ಈ ಕಡೆ ಇಟ್ಕೊಳ್ಳಿರಂತೆ. ಆಮೇಲೆ ಬೇಕಾದ್ರೆ ನಾನು ಸೀಟ್ ಮೇಲೆ ಕೂತ್ಕೊಂಡ್ಬಿಟ್ಟು ಓಡಿಸ್ತೀನಿ ಕಣ. ಪ್ಲೀಸ್ ಕಣ. ಇವಾಗ ಏನು ಬೇಡ ಕಣ, ಬಿಡೋ. ನಮ್ಮ ಅಪ್ಪಯ್ಯ ನೋಡಿದ್ರೆ ಅಷ್ಟೇ ಕಣೋ, ಬೈಯುತ್ತೆ.
ಥೂ ನಿನ್ನ ಲೋ ಪ್ರವೀಣ, ಹೊಸ ಸೈಕಲ್ ಇಟ್ಕೊಂಡ್ಬಿಟ್ಟು ಹಿಂಗೆ ತಳ್ಕೊಂಡು ಓಡಾಡ್ತೀನಂತೀಯಲ್ಲ ಲೋ. ನಿನ್ನ ಒಂದ್ ಕೆಲಸ ಮಾಡೋ, ನಾನು ನಿನ್ ಸೈಕಲ್ ಹೊಸ ಸೈಕಲ್ ತಗೊಂಡ್ಬಿಟ್ಟು ಒಂದ್ ರೌಂಡ್ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ. ನಾನು ಹೆಂಗ್ ತುಳಿತೀನಿ, ನಾನು ಹೆಂಗ್ ಸೀಟ್ ಮೇಲೆ ನೋಡಿ ಹತ್ಕೊಂಡು ಓಡಾಡ್ತೀನಿ, ಅದನ್ನೆಲ್ಲದನ್ನು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡು. ಆಮೇಲೆ ಅಬ್ಸರ್ವ್ ಮಾಡು, ಕರೆಕ್ಟ್ ಆಗಿ ಮಾಡ್ತಿರ್ಬೇಕು. ಆಮೇಲೆ ಬೇಕಾದ್ರೆ ನೋಡು, ನೀನ್ ನೆಕ್ಸ್ಟ್ ಇನ್ನೊಂದ್ಸಲಿ ಬೇಕಾದ್ರೆ ತುಳಿಬಹುದು. ಇಲ್ಲ ಅಂದ್ರೆ ಕಲಿಯಕ್ಕಾಗಲ್ಲ ಕಣೋ. ಕೇಳ್ಬೇಕಾದ್ರೆ ನಾವು ಹಂಗೆ ಕಲ್ತಿದ್ದು. ಯಾರ್ಯಾರು ಓಡಿಸ್ತಿರ್ತಾರೆ ನೋಡು, ಅವ್ರು ಹೆಂಗ್ ತುಳಿತಾರೆ, ಸೀಟ್ ಮೇಲೆ ಹೆಂಗ್ ಹತ್ತಾರೆ, ಅವೆಲ್ಲ ನೋಡ್ಕೊಂಡ್ಬಿಟ್ಟೆ ಕಣೋ ನಾವು ಕಲ್ತಿದ್ದು. ನೀನ್ ಯಾರ್ದನು ಓಡ್ಸೋದಿನ್ನು ನೋಡಿಲ್ಲ, ಅದಕ್ಕೆ ನೀನ್ ಕಲ್ತಿಲ್ಲ ಅಷ್ಟೇ ದಿನನೇ. ಇತ್ಲ ಬಾಯಿಲಿ ನಾನು ಓಡಿಸ್ತೀನಿ ಒಂದ್ಸಲಿ, ನೋಡ್ಕೋಬೇಕಾದ್ರೆ ಸುಳ್ಳು ಹೇಳಿದ್ರೆ ನಾನು.
ಈ ನನ್ನ ಮಗ ಇದಾನಲ್ಲ ನಮ್ ಸುನಿಲ, ಬಾಳ ಖತರ್ನಾಕ್ ನನ್ನ ಮಗ ಇವನು. ನೋಡಿ ಹೆಂಗ್ ಯಾಮಾರ್ಸಿ ಅಲೆ ಸೈಕಲ್ ಇಸ್ಕೊಳಕ್ಕೆ ಟ್ರೈ ಮಾಡ್ತಿದ್ದಾನೆ. ಇವೆಲ್ಲ ತಲೆ ಈ ನನ್ನ ಮಗಂಗೆ ಎಲ್ಲಿಂದ ಬಳಿಯುತ್ತೆ ಏನಪ್ಪ? ನಮ್ಗಂತೂ ಹಿಂಗೆಲ್ಲ ತಲೆಗೆ ಒಳಿಯೋದೇ ಇಲ್ಲಪ್ಪ. ಹೆಂಗ್ ಸುಳ್ಳು ಹೇಳ್ತಿದ್ದಾನೆ ನೋಡು.
ಕೇಳಬೇಕಾದ್ರೆ ನಮ್ ಚಂದುಗೆ ನಾವು ಹಿಂಗೆ ಕಣೋ ಕಲ್ತಿದ್ದು.
ಕಣ ಉಕಣ ಪ್ರವೀಣ, ಕರೆಕ್ಟ್ ಕಣ, ನಾವು ಹಿಂಗೆ ಕಣ ಕಲ್ತಿದ್ದು. ಬೇರೆಯವರೆಲ್ಲ ಓಡಿಸ್ತಾರ ನೋಡು, ಆ ಸೈಕಲ್ನ ಹೆಂಗ್ ಇಟ್ಕೊಳ್ತಾರೆ, ಆಮೇಲೆ ಸೀಟ್ ಮೇಲೆ ಹೆಂಗ್ ಹತ್ತಾರೆ, ಪೆಟ್ಲ್ ಹೆಂಗ್ ತುಳಿತಾರೆ, ಇವೆಲ್ಲ ಕರೆಕ್ಟ್ ಆಗಿ ನೋಡ್ಕೊಳ. ಬ್ರೇಕ್ ಹೆಂಗ್ ಹಿಡಿತಾರೆ ಇವೆಲ್ಲ ಕರೆಕ್ಟ್ ಆಗಿ ನೋಡ್ಕ. ನಾನು ಒಂದ್ ರೌಂಡ್ ಹೋಗ್ ಬರ್ತೀನಿ, ನಮ್ ಸುನಿಲ್ ಒಂದ್ ರೌಂಡ್ ಹೋಗ್ ಬರ್ತಾನೆ. ಅತ್ಲಾಗಿಂದ ಇತ್ಲಾಗಿ, ಇತ್ಲಾಗಿಂದ ಅತ್ಲಾಗಿ ಓಡಾಡ್ತೀವಿ ನೋಡ್ಕ. ಆಮೇಲೆ ಬೇಕಾದ್ರೆ ನಿನ್ಗೆನೇ ಬರುತ್ತೆ, ಕರೆಕ್ಟ್ ಆಗಿ ನೋಡ್ಕೋಬೇಕಾದ್ರೆ ನೀನು. ನಾಳೆಯಿಂದ ಬೇಕಾದ್ರೆ ನೀನು ಕರೆಕ್ಟ್ ಆಗಿ ನೋಡು, ಸೈಕಲ್ ತುಳಿತೀಯ ಬೇಕಾದ್ರೆ. ಸರಿನಾ? ಲೋ ಲೋ ಸುನಿಲ, ನೀನ್ ಹೇಳ್ತಿರೋದ್ ಕರೆಕ್ಟ್ ಐತ್ ಕಣೋ. ಮತ್ತೆ ಏನ್ ಗೊತ್ತೇನಾ, ನಿಮ್ದು ಇನ್ನೊಂದ್ ಸೈಕಲ್ ಐತ್ ನೋಡು, ಅದನ್ನೇ ತಗೊಂಬ ಬೇಕಾದ್ರೆ ಅದ್ರಲ್ಲೇನೆ ನೋಡ್ತೀನಿ ಕಣ. ಇದು ಸೈಕಲಲ್ಲಿ ಏನಾದ್ರೂ ಅಪ್ಪಿ ತಪ್ಪಿ ಏನಾದ್ರು ಆಗ್ಬಿಟ್ರೆ ಏನಿಲ್ಲ, ನಮ್ಮ ಅಪ್ಪಯ್ಯ ಬೈಯುತ್ ಕಣಲ್ಲೋ, ಹೊಸ ಸೈಕಲ್ ಅಲ್ವಾ, ಅದಕ್ಕೆ ಕಣ ನಿನ್ನೆ ಇನ್ನೊಂದು ತಗೊಂಬಂದಿರೋದು. ಅಕಸ್ಮಾತ್ ಏನಾದ್ರೂ ಬಿದ್ಗಿದ್ದೇನಾರು ಆಗ್ಬಿಟ್ರೆ ನಮ್ಮ ಅಪ್ಪಯ್ಯ ಬೈಯುತ್ ಕಣಲ್ಲೋ, ಪ್ಲೀಸ್ ಕಣ್ರೋ. ನಿಮ್ ಸೈಕಲೇ ತಗೊಂಬರ್ರಿ, ಓಡಿಸ್ರಿ, ನಾನು ನೋಡ್ತೀನಿ ಬೇಕಾದ್ರೆ. ನನ್ನ ಸೈಕಲ್ ಇವಾಗ ಬೇಡ ಕಣ್ರೋ, ಪ್ಲೀಸ್ ಕಣ್ರೋ.
ಲೋ ಚಂದು, ಇವ್ನು ಯಾವ ಇವನು? ಲೋ ಪ್ರವೀಣ, ನಿನ್ನ ನಮ್ಗೆ ನಿನ್ ಸೈಕಲ್ ಹೊಡಿಬೇಕನ್ನೋ ಆಸೆ ಇಲ್ಲ ಕಣ. ಏನ ಪಾಪ ಹುಡುಗ ಕಲ್ಕಳ್ಳಿ ಅಂತ ನಾವೇನೋ ಕಲ್ಸೋಣಂತ ಬಂದ್ರೆ ಇವನೇನ್ಲ ಇವನು ಚಂದು ಹಿಂಗ್ ಜಂಬ ಮಾಡ್ತಾನೆ ಇವನು. ಹೋಗಲ್ಲ ಲೋ, ನಾನ್ ನಿನ್ಕಿಂತ ಮುಂಚೆ ನಿನ್ ಸೈಕಲ್ ತಗೊಂಡ್ ಬರ್ತಿದ್ದೆ, ಆದ್ರೆ ಏನ್ ಮಾಡ್ತೀಯ, ಪಂಚರ್ ಆಗೋಯ್ತು ನನ್ ಸೈಕಲ್, ಅದಕ್ಕೆ ಸುಮ್ನಿದೀನಿ ಅಷ್ಟೇ. ನೆನೆ ನಾವೇನ್ ಸೈಕಲ್ ಮಕ ಯಾವತ್ತೇ ನೋಡಿಲ್ಲ ಅನ್ಕೊಂಡಿದ್ಯಾ? ಆಯ್ತು ಬಿಡು, ನಡಿಯ ಚಂದು. ಏನ ಪಾಪ ಕಲ್ಕಳ್ಳಿ ಅಂತ ನಾವು ಕಲ್ಸೋಣಂತ ಹೋದ್ರೆ ಇವನ್ ಜೀವಮಾನದಲ್ಲೂ ಕಲಿಯಲ್ಲ ಕಳ್ಳ ಚಂದು ಇವನು ಹಿಂಗಾಡಿದ್ರೆ. ನಡಿಯ ಹೋಗಣ, ನಾವೇನೋ ಫ್ರೆಂಡ್ ಅಂತ ಬಂದ್ರೆ ಇವ್ನು ನೋಡಿ ಇವನು ಹೆಂಗಾಡ್ತಾನೆ ಇವನು. ನಡಿ ಹೋಗಣ.
ಲೋ ಲೋ ಸುನಿಲ, ತಡಿಯೋ, ಎಲ್ಲೂ ಹೋಗ್ಬೇಡ ತಡಿಯೋ, ಪ್ಲೀಸ್ ಕಣೋ, ಬೇಜಾರು ಮಾಡ್ಕೋಬೇಡ ಕಣ. ಸರಿ ಆಯ್ತು ಬಾ, ಇನ್ನೇನು ಮಾಡೋಕ್ಕಾಗುತ್ತೆ, ಓಡಾಡ್ಸ್ರಿ. ಆದ್ರೆ ಇವಾಗಲೇ ಹೇಳ್ತಿದ್ದೀನಿ ನೋಡ್ರಿ, ಸಖತ್ ಜೋಪಾನದಿಂದ ಓಡಾಡ್ಸ್ಬೇಕು ಅಷ್ಟೇನೇನೆ. ಹಾಂ ಸರಿನಾ?
ಲೋ ಇವ್ನು ಯಾರು ಇವನು? ಲೋ ಪ್ರವೀಣ, ನಾವು ಸೈಕಲ್ ಓಡಿಸೋದು ನೀನ್ ಯಾವತ್ತು ನೋಡಿಲ್ವಾ ಹೆಂಗ್ ಓಡಿಸ್ತೀವಂತ? ಅಯ್ಯ ನಿನ್ನ ಲೋ, ನಾವು ದೊಡ್ಡ ದೊಡ್ಡ ಸೈಕಲ್ ನೇನೆ ಓಡಿಸ್ತೀವಂತೆ. ಕಾಲ್ ನಿಟಕ್ಲಿಲ್ಲ ಅಂದ್ರೂ ಇದು ಗೇರ್ ಸೈಕಲ್ ಇನ್ನೂ ಆರಾಮಾಗಿ ಹೊಡಿಬೋದು ಕಣವು, ಆರಾಮಾಗಿ ಕಾಲು ನಿಂತ್ಕೊತ್ತೆ, ಬ್ರೇಕ್ ಎಲ್ಲ ಸಖತ್ತಾಗಿರ್ತಾವ ನೋಡು, ಗೇರ್ ಹಾಕೊಂಡು ಆರಾಮಾಗಿ ಓಡಿಸ್ಬೋದು, ಡಿಸ್ಕ್ ಬ್ರೇಕ್ ಎಲ್ಲ ಇರುತ್ತೆ ನೋಡು ಮುಂದ್ಗಡೆ. ನಿನ್ನ ಇತ್ಲ ಬಾಯಿಲಿ ಓಡಿಸ್ ತೋರಿಸ್ತೀವಿ ಹೆಂಗಂತ ಒಂದ್ಸಲಿ.
ಲೋ ಲೋ ನನ್ನ ಮಗನೇ ಸುನಿಲ, ನೀನು ಓಡ್ಸು. ಲೋ ನನ್ನ ಮಗನೇ ಸುನಿಲ, ಸೈಕಲ್ ಕೊಟ್ಟ ತಕ್ಷಣ ನೀನು ಒಬ್ಬನೇ ಓಡಾಡ್ಸ್ಬೇಡ ಕಣೋ. ಅತ್ಲಾಗಿಂದ ಒಂದು ರೌಂಡ್ ಹೊಡೆದಾದ್ಮೇಲೆ ನನಗೂ ಒಂದು ರೌಂಡ್ ಹೋಗ್ತೀನಿ, ನನಗೂ ತಗೊಂಬಾರಲ್ಲೋ. ಹಾಂ ಪ್ಲೀಸ್ ಕಣಲೋ, ನಾನು ಒಂದು ಎರಡು ರೌಂಡ್ ಹೊಡಿತೀನಿ. ಹಾಂ ನನಗೂ ನಿನ್ನಂಗೆ ಹೊಡಿಬೇಕಂತ ಆಸೆ ಐತ್ ಕಣ. ಹಾಂ
ಥೂ ನಿನ್ನ ಲೋ, ಇತ್ಲ ಬಾಯಿಲಿ ಒಂದ್ ರೌಂಡ್ ಹೋಗ್ ಬರ್ತೀನಿ, ಆಮೇಲೆ ನೀನೇನ್ ಹೊಡೆದಾಡ್ಸುವಂತೆ. ಬಾಯಿ ಇತ್ಲಾಗಿ ಏನೋ ಅವನೇನ್ ಊರ್ ಬಿಟ್ಟೇನ್ ಹೋಗಲ್ಲ, ದಿನಾಲೂ ಇಲ್ಲೇ ಬರ್ತಾನ ಆಟ ಆಡೋದಕ್ಕೆ. ನೀನೇನ್ ತಲೆ ಕೆಡಿಸ್ಕೊಬೇಡ, ಇತ್ಲ ಬಾಯಿಲಿ. ಲೋ ಪ್ರವೀಣ್, ಏನ್ ಮಾಡ್ತಿದ್ಯಾ ಇಲ್ಲಿ? ನಿಮ್ ಫಾದರು ಕೂಕೊಂಡ್ ಬರ್ತಿದ್ರು ಕಣೋ, ನೀನು ಹುಡುಕ್ತಿದ್ರು ನೋಡು.
ಹೌದೇನೆ ಪಿಂಕಿ, ಎಲ್ಲಿ ಕೂಗ್ತಿದ್ರು? ನಮ್ಮ ಅಪ್ಪಾಜಿ ಹುಡ್ಕೊಂಬರ್ತಿದ್ರ ನನಗೆ? ಹಾಂ ಎಲ್ಲಿ ಹುಡ್ಕೊಂಬರ್ತಿದ್ರೆ?
ಅದೇ ಕಣೋ, ದೇವಸ್ಥಾನ ಹತ್ರ ಫೀಲ್ಡ್ ಐತೆ ನೋಡು, ಅಲ್ಲೆಲ್ಲ ಹುಡುಕ್ತಿದ್ರು ನಿಮ್ಮ ಅಪ್ಪಾಜಿ. ಏನಂದ್ರೆ ನೀನು ಹೊಸ ಸೈಕಲ್ ಬಿದ್ದೇನಾದ್ರೂ ಕಾಲು ಕೈ ಏನಾರ ಮಾಡ್ಕೊಳವನು, ಅವನಿಗೆ ಸೈಕಲ್ ಓಡ್ಸಕ್ ಬರಲ್ಲ, ಸಿಕ್ಕಿದ್ರೆ ಒಂದ್ ಸ್ವಲ್ಪ ಕಳ್ಸಮ್ಮ, ಅವ್ರ ಅಪ್ಪಾಜಿ ಕೂಗ್ತಿದ್ರು ಅಂತ ಹೇಳಿ ಅಂತ ನನ್ಗೆ ಹೇಳಿರು ಕಣೋ. ಬಿರ್ನೆ ಹೋಗ್ಬೇಕಂತೆ ನೋಡು, ಇಲ್ಲಾಂದ್ರೆ ಪೆಟ್ ಕೊಡ್ತಾರಂತೆ ನಿನ್ಗೆ. ಥೋ, ಈ ಪಿಂಕಿ ಹೋದ್ ಜನ್ಮದಲ್ಲಿ ನಾನು ಏನ್ ಮಾಡಿದ್ನೋ ಏನೋ, ಈ ಜನ್ಮದಲ್ಲಿ ನನ್ ಶತ್ರು ಆಗಿ ಬಂದ್ಬಿಟ್ಟಿದ್ದಾಳೆ ಇವಳು. ಏನಾದ್ರೂ ನಾನು ಮಾಡ ನನ್ನ ಅಷ್ಟೊತ್ತಿಗೆ ಎಲ್ಲಾದ್ರೂ ಬಂದ್ಬಿಟ್ಟು ಅಡ್ಡ ಹಾಕ್ಬಿಟ್ಟು ನಂದು ಪ್ಲಾನ್ ಎಲ್ಲ ಹಾಳು ಮಾಡ್ಬಿಡ್ತಾಳಲ್ಲ ಇವಳು. ಏನ್ ಮಾಡೋಣ ಅಂತ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ಥೂ, ಹುಟ್ಟು ಹೊಟ್ಟೆ ಕಿಚ್ಚಿ ಪಿಂಕು ಇವಳು.
ಹೌದೇನೆ ಪಿಂಕಿ? ಸರಿ ಬಿಡು, ಆಯ್ತು ಹೋಗ್ತೀನಿ ಮಂತವ, ಬಿರ್ನೆ ಹೋಗ್ತೀನಿ ಬಿಡು, ನಮ್ಮ ಅಪ್ಪಯ್ಯ ಬರೋ ಅಷ್ಟೊತ್ತಿಗೆನೆ ಬಿರ್ನೆ ಹೋಗ್ತೀನಿ, ಇಲ್ಲ ಅಂದ್ರೆ ಬೈತಾರೆ. ಲೋ ಸುನಿಲ, ಚಂದು, ಪ್ಲೀಸ್ ಕಣ್ರು, ಬೇಜಾರು ಮಾಡ್ಕೋಬೇಡ್ರಿ ಕಣ್ರು. ನಾಳೆ ಬೇಕಾದ್ರೆ ನೀವು ಓಡಾಡ್ಸಿರಂತೆ, ನಾಳೆ ಕೊಡ್ತೀನಿ ಬೇಕಾದ್ರೆ. ನಾಳೆನೇ ನಾನು ಕಲಿತೀನಿ. ಇವತ್ತೊಂದ್ ದಿವಸ ಹೋಗ್ತೀನಿ ಕಣ್ರು ಬೇಗ. ನಮ್ಮ ಅಪ್ಪಯ್ಯ ಹುಡುಕ್ತಿತ್ತಂತೆ. ಬಿರ್ನೆ ಹೋಗ್ಲಿಲ್ಲ ಅಂದ್ರೆ ನಾಳೆಯಿಂದ ಸೈಕಲ್ ಕೊಡಲ್ ಕಣ್ರು, ಪ್ಲೀಸ್ ಕಣ್ರು, ಬೇಜಾರು ಮಾಡ್ಕೋಬೇಡ್ರಿ.
ಹ್ಞೂ ಹ್ಞೂ ಸರಿ ಕಣಪ್ಪ, ಆಯ್ತು ಹೋಗಪ್ಪ. ನಿಮ್ಮಪ್ಪಯ್ಯ ಬೇರೆ ಕೂಗ್ತಿದಂತಿದ್ಯಾ? ಸರಿ ಹೋಗು. ನಮ್ಗೆ ನೀನ್ ಸೈಕಲ್ ಓಡಿಸೋ ಉದ್ದೇಶ ಏನಿಲ್ಲ, ಏನ ಪಾಪ ನಮ್ಮ ಹುಡ್ಗ ಕಲ್ಸೋಣ ಅಂತ ಬಂದು ಅಷ್ಟೇನೆ ಹೋಗು. ಇನ್ಯಾವತ್ತಾದ್ರೂ ಕಲ್ಸಿದ್ರೆ ಆಗುತ್ತೆ. ನಾಳೆ ನೆನೆ ತಗೊಂಬ ಫ್ರೀ ಇರ್ತೀವಿ, ನೋಡೋಣಂತೆ, ಸರಿನಾ? ನಾಟಕ ನೋಡು, ಕಳ್ಳನ್ ಮಕ್ಳು ಇಬ್ರು. ಆ ಹುಡುಗಂದು ಏನು ಗೊತ್ತಾಗಲ್ಲ, ಆ ಹುಡುಗನ ಹತ್ರ ಇಸ್ಕೊಂಡು ಸೈಕಲ್, ಹೊಸ ಸೈಕಲ್ ಚೆನ್ನಾಗಿ ಆಟ ಆಡ್ಸ್ಬಿಡೋಣ ತುಳಿದ್ ಬಿಡೋಣ ಅಂತ ಬಂದಿದ್ರ? ನಾನ್ ಬಿಡ್ತೀನಿ ಅನ್ಕೊಂಡಿದೀರಾ ನಿಮ್ಮಿಬ್ರಿಗೂನು? ಕಳ್ಳನ್ ಮಕ್ಳು ಹುಟ್ಟು.
ಲೋ ಇದೇನ್ಲ ಸುನಿಲ ಹಿಂಗಾಗೋಯ್ತು ಎಡವಟ್ಟು. ಥೋ, ಈ ಪಿಂಕಿ ಎಲ್ಲಿಂದ ಬರ್ತಾಳ ಏನಪ್ಪ? ಥೋ.
ಲೋ ಚಂದು, ಬಿಡ, ತಲೆ ಕೆಡ್ಸ್ಕೊಬೇಡ. ಇನ್ನೊಂದ್ ದಿವಸ ಓಡಿಸಿದ್ರೆ ಆಗುತ್ತೆ ಬಿಡು. ಅವ್ನು ನಮ್ಗ್ ಬಿಟ್ಟು ಇನ್ಯಾರು ಕಲ್ಸೋರು ಇಲ್ವಲ್ಲ ಅವನಿಗೆ. ನೀನು ತಲೆ ಕೆಡ್ಸ್ಕೊಬೇಡ ಬಿಡು. ಯಾವತ್ತಿದ್ರು ನಮ್ತ ಬರ್ಲೇಬೇಕು ಅವನು. ಕಲ್ಸ್ಕೊಡ್ರ ನಾನು ಬರ್ತೀನಿ, ಸೈಕಲ್ ಇಟ್ಕೊಳ್ರ ನಾನು ಕಲಿತೀನಿ ಅಂತ ಬರ್ಲೇಬೇಕು. ಅವತ್ತು ಓಡ್ಸಿದ್ರೆ ಆಗುತ್ತೆ ಬಾ, ಇನ್ನೇನ್ ಮಾಡಕ್ಕಾಗುತ್ತೆ, ತಲೆ ಕೆಡ್ಸ್ಕೊಬೇಡ. ನಮ್ದೇನೆ ಸೈಕಲ್ ಐತ್ ನೋಡು, ಇಬ್ರು ಆಟ ಆಡೋಣಂತೆ ನಡಿ, ತಲೆ ಕೆಡ್ಸ್ಕೊಬೇಡ ನೀನೇನು.